ತುಂಬ ಖುಷಿಯಾಗಿ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ಮೋರ್ ದೆನ್ 10 ಜನಕ್ಕೆ ಮೀರಿ ನನಗೆ ಕಮೆಂಟ್ಸ್ ಬರ್ತಿದೆ, ಹೇಮಾ ನಮಗೆ ವಾಸಿ ಆಗ್ತಿದೆ, ವಾಸಿ ಆಗ್ತಿದೆ ಅಂತ. ಸೊ ನನಗೆ ಇಬ್ಬರು ಹೆಸರು ಸುಮಾರು ಜನದ್ದು ನಾನು ಸಂಜೆ ಸ್ಕ್ರೀನ್ಶಾಟ್ ಹಾಕಿ, ತುಂಬ ಸ್ಕ್ರೀನ್ಶಾಟ್ ಮೋರ್ ದೆನ್ 10 ಇದೆ, ಎಲ್ಲದೂ ಸ್ಕ್ರೀನ್ಶಾಟ್ ತೆಗೆದು ಸಂಜೆ ಹಾಕ್ತೀನಿ, ಓಕೆನಾ? ಮತ್ತು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕ್ತೀನಿ ವೀಡಿಯೋ ಆದಮೇಲೆ, ನೀವು ಫ್ರೀ ಇದ್ದರೆ ನೋಡ್ಕೊಳ್ಳಿ, ಯಾಕೆಂದರೆ ಸ್ವಲ್ಪ ಟೈಮು ಬ್ಯುಸಿ ಇದ್ದೀನಿ. ಆಮೇಲೆ ಕಮ್ಯುನಿಟಿ ಪೋಸ್ಟಲ್ಲಿ ತೆಗೆದು ತೆಗೆದು ಹಾಕ್ತೀನಿ, ಆಯಿತಾ? ಎಲ್ಲಿ ಅಂದರೆ ಕಮ್ಯುನಿಟಿ ಪೋಸ್ಟ್ ಸುಮಾರು ಜನಕ್ಕೆ ಗೊತ್ತಿಲ್ಲ ಅಂದರೆ ನಮ್ಮ ಚಾನಲಲ್ಲಿ ಪೋಸ್ಟ್ ಅಂತ ಇದೆ ನೋಡಿ, ಚಾನಲ್ನ ಕ್ಲಿಕ್ ಮಾಡಿದಾಗ ಪೋಸ್ಟ್ ಅಂತ ಅಲ್ಲಿ ಹಾಕ್ತೀನಿ. ಸೊ ಈಗ ಜಸ್ಟ್ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಸುನೀತಾ ಮ್ಯಾಮ್ದು ಬಂತು, ಹೇಮಾ ಅವರು ಕೊಡಗುವರೇ ಅಂತೆ. ಸೊ ನನಗೆ ತುಂಬ ಖುಷಿ ಆಯಿತು, ಕೊಡಗುವರು ತುಂಬ ಜನ ನಮಗೆ ಸಬ್ಸ್ಕ್ರೈಬರ್ ಆಗಿದ್ದಾರೆ. Thank you so much. ಅದರಲ್ಲಿ ಉಷಾ ಜಯಂತಿ ಮ್ಯಾಮು, ಶಶಿ ಮ್ಯಾಮು, ನೀವು ಅಷ್ಟೇ, ಮತ್ತು ಇನ್ನೊಬ್ರು ಇದ್ದಾರೆ ಶ್ರಾವಣಿ ಮ್ಯಾಮ್, ಅವರು ಅಷ್ಟೇ ಕೊಡಗು ಅವರು. ಸೊ ತುಂಬ ಖುಷಿ ಆಯಿತು, ಕೊಡಗು ಅವರು ನಮ್ಮ ಚಾನಲ್ನ ನೋಡಿ ನಮ್ಮನ್ನ ಆಶೀರ್ವಾದ ಮಾಡ್ತಿದ್ದೀರಾ, ಹೌದು ಇದರಲ್ಲಿ ಏನೋ ಸತ್ಯ ಇದೆ ಅಂತ. ಸುನೀತಾ ಮ್ಯಾಮ್ ವಿಷಯ ಹೇಳೋಕ್ಕೋದ್ರೆ ಅವ್ರಿಗೆ ವಾಸಿ ಆಗ್ತಿದೆ ಅಂತ ಕಮೆಂಟ್ ಸೆಕ್ಷನ್ ಹಾಕಿದ್ರು. ತುಂಬ ಪಾಪ ಕಷ್ಟಪಟ್ಬಿಟ್ಟಿದ್ದಾರೆ. ಎಲ್ಲರೂ ಏನು ಗೊತ್ತಾ, ಅಯ್ಯೋ ಹೋಗಲ್ಲ ಬಿಡು, ಏನೋ ಹಾಗೆ ಹಿಂಗೆ ಅಂದ್ಕೊಂಡಿರ್ತಾರೆ. ದಯವಿಟ್ಟು ಒಂದು ಸಲ ಪ್ರಯತ್ನ ಪಡಿ. ಇಷ್ಟು ಜನಕ್ಕೆ ಹೋಗ್ತಿದೆ ಅಂದರೆ ಅದ್ರಲ್ಲಿ ನೀವು ಒಬ್ಬರಾಗಿರ್ತೀರಲ್ಲ. ನಾನೇ ಲೈವ್ ಎಕ್ಸಾಂಪಲ್ ರೀ, ನನ್ನ ಹಳೆ ಫೋಟೋ ನೋಡಿ, ಇವಾಗಿನ ಫೋಟೋ ನೋಡಿ, ಎಷ್ಟು ಲಾಟ್ ಆಫ್ ಡಿಫ್ರೆನ್ಸಸ್ ಅಲ್ಲ. ಕನ್ಸಿಸ್ಟೆನ್ಸಿ ಎರಡೇ, ಕನ್ಸಿಸ್ಟೆನ್ಸಿ, ಪ್ಯಾಚ್ ಟೆಸ್ಟ್ ದಯವಿಟ್ಟು. So Sunita ma'am, thank you so much ನಿಮ್ಮ ಫೀಡ್ಬ್ಯಾಕ್ಗೆ. ಅದೇ ಥರ ಉಮಾ ಹೆಗ್ಡೆ ಮ್ಯಾಮು ನಿಮ್ಮ ಮಗಳು ಟ್ರೈ ಮಾಡ್ತಿದ್ದಾರೆ ಅಂತ, ಆಲ್ the best ಅವ್ರಿಗೆ, ಇನ್ನೂ ಚೆನ್ನಾಗಾಗಲಿ ಅವ್ರ ಸ್ಕಿನ್ನು ಅಂತ ಹೇಳ್ತಾ ಇವತ್ತಿನ ರೆಮಿಡಿಗೆ ಹೋಗೋಣ. ಇವತ್ತು ಒಂದು ರೆಮಿಡಿ ತಂದಿದ್ದೆ. ರೆಮಿಡಿಗೆ ಹೋದರೆ ಎಟ್ಟಾಗಿ ರಾಮಬಾಣ ಒಂದು ವಾರದಲ್ಲಿ ಒಂದು ರೆಮಿಡಿ ತಂದಿದ್ದೀನಿ. ಬಟ್ ನೋಡಿ, ಇದು actual to be very frank ಒಂದು ತಿಂಗಳಾಗುತ್ತೆ, ಬಟ್ ನಿಮಗೆ ಒಂದು ವಾರದಲ್ಲಿ ಚೇಂಜಸ್ ಸ್ಟಾರ್ಟ್ ಆಗುತ್ತೆ. ಬಿಫೋರ್ 1 ವೀಕೇ ಆಗುತ್ತೆ, ಬಟ್ ನಿಮ್ಮ ಮೈಂಡಲ್ಲಿ ನೀವು 1 ಮಂತ್ ಅಂತ ಫಿಕ್ಸ್ ಮಾಡ್ಕೊಂಬಿಡಿ. ಇದೇ ರೆಮಿಡಿ ಮಾಡ್ಕೊಂಡೋಗ್ರಿ. ಎಟ್ ಅಗೇನ್ ಪ್ಯಾಚ್ ಟೆಸ್ಟ್. ತುಂಬ ಜನ ನನಗೆ ಮುಲತಿ ಸಿಗ್ತಿಲ್ಲ, ಮುಲತಿ ಸಿಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ಆಲ್ದೋ ವಾಟ್ಸಪ್ ಲಿಂಕ್ ಕೊಟ್ಟರು ಇದನ್ನು ಹೇಳ್ತಿದ್ದಾರೆ. ಓಕೆ, ಮುಲ್ತಾನಿ ಮಿಟ್ಟಿ ನಿಮಗೆ ಸಿಗ್ತಿದೆ ಅಲ್ಲ, ಸೊ ಅದನ್ನು ಆಲಮ್ ಬೇಕೇ ಬೇಕು, ಕೊಬ್ಬರಿ ಎಣ್ಣೆ ಬೇಕೇ ಬೇಕು. ಈ ಮೂರು ವಸ್ತು ಸಾಕು ನಿಮಗೆ. ನಿಮ್ಮ ಮೈಂಡಲ್ಲಿ ಮತ್ತೆ ಹೇಳ್ತಿದ್ದೀನಿ, 1 ಮಂತ್ ಅಂತ ಫಿಕ್ಸ್ ಮಾಡ್ಕೊಳ್ಳಿ. But to be very honest, frankly speaking, 1 ವೀಕಲ್ಲೇ changes start ಆಗುತ್ತೆ. ಅಂದರೆ ಫುಲ್ ಮುಖ ಇರೋ ಪಿಗ್ಮೆಂಟೇಷನ್ ಒಂದೇ ವಾರದಲ್ಲಿ ಹೋಗುತ್ತೆ ಅಲ್ಲ, ಫೇಡ್ ಆಗ್ತಾ ಬರುತ್ತೆ. ಅದಕ್ಕೆ ನಾನು ನಿಮಗೆ ಒಂದು ತಿಂಗಳು ಕೊಟ್ಟೆ. ಈ ರೆಮಿಡಿನ ಟ್ರೈ ಮಾಡಿ. ಕೇವಲ 3 ಪದಾರ್ಥ ಎಲ್ಲ ನಿಮಗೆ ಸಿಗಂತ ಇದು. ಏನೋ 100 ರೂಪಾಯಿ ಎಲ್ಲ ಖರ್ಚು ಮುಗಿದೋಗುತ್ತೆ ನಿಮಗೆ, ಓಕೆನಾ? Welcome to Hema Nagaraj Vlogs. ನಾನು ಹೇಮಾ. ಇದು ತುಂಬ ಪವರ್ಫುಲ್ಲು, ಬಟ್ ಇದು ಕಮ್ಮಿ ಹಾಕ್ತಿ ಇವಾಗ ಒಂದು ತಿಂಗಳು ನಿಮ್ಗೆ ಕಮ್ಮಿ ಆಯಿತು ಅಂತ ಇಟ್ಕೊಳ್ಳಿ. ಆವಾಗ ನೀವು ಡೈಲಿ ಯೂಸ್ ಮಾಡೋದನ್ನ ಬಿಟ್ಬಿಟ್ಟು, ಇದನ್ನು ಡೈಲಿ ಯೂಸ್ ಮಾಡೋದು ಬಿಟ್ಬಿಟ್ಟು ವಾರಕ್ಕೆ 3 ದಿನ 4 ದಿನ ಹಾಕಬೇಕು. ಇಲ್ಲಿ ಆಲಮ್ ಬಳಕೆ ಇದೆ, ದಯವಿಟ್ಟು ಚಿಟಿಕೆ ಅಷ್ಟು ಹಾಕ್ಕೊಳ್ಳಿ. ನೋಡಿ, ಆಲಮ್ದು ಒಂದೇ ಒಂದು ನೆಗೆಟಿವ್ ಏನಂದರೆ ಸ್ಕಿನ್ ಡ್ರೈ ಮಾಡಿಬಿಡುತ್ತೆ, ಅದೊಂದೇ ನನಗೆ ಭಯ. ಸೊ ಅದಕ್ಕೆ ನಾನು ಜಾಸ್ತಿ ರೆಕಮೆಂಡ್ ಮಾಡಲ್ಲ. ಚಿಟಿಕೆ ಅಷ್ಟೇ ಹಾಕ್ಕೊಳ್ಬೇಕು, ಇನ್ನೂ ಕಮ್ಮಿ ಆದರೂ ಚಿಂತೆ ಇಲ್ಲ, ಓಕೆನಾ? ನಿಮ್ಗೆ ಅದು ಕಮ್ಮಿ 1 ವೀಕ್ ಕರೆಕ್ಟಾಗಿ ಚಿಟಿಕೆ ಹಾಕ್ಕೊಂಡು ಮಾಡಿ. 1 ವೀಕಲ್ಲಿ ನಿಮಗೆ ಡಿಫ್ರೆನ್ಸಸ್ ಕಾಣ್ತಿದ್ರೆ ಆಲಮ್ ಕ್ವಾಂಟಿಟಿನ ಕಮ್ಮಿ ಮಾಡ್ಕೊಳ್ಳಿ. Fine. Welcome to Hema Nagaraj Vlogs. ನಾನು ಹೇಮಾ. ಸುಮಾರಷ್ಟು ಜನದ್ದು ಪಾಸಿಟಿವ್ ರಿಸಲ್ಟ್ನ ನಾನು ಈವ್ನಿಂಗ್ ಸ್ಕ್ರೀನ್ಶಾಟ್ ತೆಗೆದು ಹಾಕ್ತೀನಿ, ಓಕೆನಾ? ಇವತ್ತಿನ ವೀಡಿಯೋಲಿ ಯಾವ ರೀತಿ ಪ್ಯಾಕ್ ಮಾಡಿದೆ ಅಂತ ಒಂದು ಸಲ ನೋಡ್ಕೊಂಬನ್ನಿ. ಇದು ಇನ್ಸ್ಟೆಂಟಾಗಿ ಮಾಡೋವಂಥ ಒಂದು ಮಸಾಲೆ, ಓಕೆ.
ಫ್ರೆಂಡ್ಸ್, ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ಮುಲ್ತಾನಿ ಮಿಟ್ಟಿ ಹಾಕಿದ್ದೀನಿ. ಮುಲ್ಲತ್ತಿ ಅಲ್ಲ, ಮುಲ್ತಾನಿ ಮಿಟ್ಟಿ. ಓಕೆ, ಅದಕ್ಕೆ ಶುದ್ಧೀಕರಣ ಮಾಡಿರೋ ಆಲಮ್ಮು ಅಂದರೆ ಹುರುಳಿಕಲ್ಲು. ಫೈನ್. ಒಂದು ಸಲ ಇದೆರಡು ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಒಂದಿನದು ಎಪ್ಪಾಕಿರೋ ಸಿಹಿ ಮೊಸರು ಹಾಕ್ಕೊಂಡು ಕಲಿಸ್ತಿದ್ದೀನಿ. ಇದು ಒಂದು 5ರಿಂದ 10 ನಿಮಿಷ ರೆಸ್ಟ್ ಮಾಡಬೇಕು. ಓಕೆ, ಸೊ ಇದು ಅರ್ಧಂಬರ್ಧ ಕಲಿಸಿದ್ದೀನಿ, ಯಾಕೆ ಅಂತ ನಿಮ್ಗೆ ಹೇಳ್ತೀನಿ. ಪೂರಾ ಕಲಿಸ್ಕೊಂಬೇಡಿ. ಓಕೆ, ಅದು ಸ್ವಲ್ಪ ಇದಾಗುತ್ತೆ, ವಾಟ್ರಿ ಥರ ಆಗುತ್ತೆ. ಓಕೆ, ಇದೊಂದು 10 ನಿಮಿಷ ರೆಸ್ಟ್ ಆಗಲಿ. ಈಗ ಅಲ್ಲಲ್ಲಿ ಮುಖ ತೊಳ್ಕೊಳ್ಳಿ. ಇಲ್ಲಿ ನಾನು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಓಕೆ, ನಾನು ಏನು ಮಾಡ್ತೀನಿ ಅಂತ ನೋಡಿ. ಕೊಬ್ಬರಿ ಎಣ್ಣೆ ಕೈಯಲ್ಲಿ ಸ್ಪ್ರೆಡ್ ಮಾಡಿಕೊಂಡೆ, ಆಯಿತಾ. ಈಗ ನನ್ನ ಕಲ್ಲು ತೊಗೊಂಡಿದ್ದೀನಿ. ಮಸಾಜ್ ಮಾಡ್ತಾ ಬನ್ನಿ. ಕರೆಕ್ಟಾಗಿ 5ರಿಂದ 8 ನಿಮಿಷ. ಇದು ನಿಮಗೆ ಪ್ಯಾಚ್ ಟೆಸ್ಟಲ್ಲಿ ಪಾಸ್ ಆಗಬೇಕು. ಹಾಗೆ ಮಾಡೋಕ್ಕೆ ಬರೋಲ್ಲ ಫ್ರೆಂಡ್ಸ್, ಓಕೆನಾ? ಇದು ಹಾಗೆ ಮಾಡೋಕ್ಕೆ ಯಾವುದೂ ಬರೋಲ್ಲ. ಆ್ಯಕ್ಚುಲಿ ನನ್ನ ಕಲ್ಲು ಒಡೆದೋಗಿದೆ, ಸೆಂಟ್ರಲ್ ಸೀಲ್ ಬಿಟ್ಟಿಲ್ಲ ಅಷ್ಟೇ. ನಾನು ಇನ್ನೊಂದು ತಗೊಳ್ತೀನಿ. ಒಂದು 5 ನಿಮಿಷ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ನೋಡಿದ್ರಲ್ಲ, ಒಂದು 10 ನಿಮಿಷ ಅದು ನೆನೆ ಹಾಕಿದ್ದೀನಿ ನಾನು. ಚಾಲೆಂಜ್ ಮಾಡಿ ಹೇಳ್ತೀನಿ, ಒಂದೇ ವಾರದಲ್ಲಿ ನಿಮಗೆ ಕಮ್ಮಿ ಆಗಿ ಬರುತ್ತೆ. ನಾನು ಮಾಯ ಆಗುತ್ತೆ ಅಂತ ಹೇಳ್ತಿಲ್ಲ, ಕಮ್ಮಿ ಆಗ್ತಾ ಬರುತ್ತೆ. ಮಾಯ ಆದರೆ ಪುಣ್ಯ, ಅದು ಅದೃಷ್ಟ ಅಂತಲೇ ಹೇಳ್ಬೋದು ಅಷ್ಟೇ. ನಾನು ಕಮ್ಮಿ ಯಾವುದೂ ಅಷ್ಟೇ, ನಾನು ಒಂದು ಲಾಂಗ್ ಡ್ಯೂರೇಷನ್ ಕೊಟ್ಟಿರ್ತೀನಿ, ಓಕೆನಾ? ಅದ್ರೊಳಗೆ ಆಗುತ್ತೆ ಅಂತ. ನೀಟಾಗಿ ಮಸಾಜ್ ಮಾಡ್ಕೊಳ್ಳಿ. ಏನು ಮಾಡ್ಬೋದು ಅಂದರೆ ನೋಡಿ, ನನಗೂ ಪಿಗ್ಮೆಂಟೇಷನ್ ಹೋಯಿತು, ಬಟ್ ಅಗೇನ್ ನಾನು ರೆಮಿಡೀಸ್ನ ಸ್ಟಾಪ್ ಮಾಡಿಲ್ಲ, ಆಯಿತಾ? ಇನ್ನೂ ಸ್ಕಿನ್ನ ಬೆಸ್ಟ್ ಆ್ಯಂಡ್ ಬೆಟರ್ ಮಾಡ್ಕೊಂಡಿದ್ದೀವಿ. ಓಕೆ, ಚೆನ್ನಾಗಿ ಮಸಾಜ್ ಮಾಡಿ 5 to 6 minutes. ತೊಂದರೆ ಇಲ್ಲ, ಹಣೆಯಲ್ಲಿ ನಿಮಗಿಲ್ಲ ಅಂದರೂ ಮಾಡ್ಕೊಳ್ಳಿ. ಓಕೆ, ಇದು ಸ್ಕಿನ್ ಕಲರೇ ಚೇಂಜ್ ಮಾಡುತ್ತೆ.
ಈಗ ಒಂದು 5 ಮಿನಿಟ್ಸ್ ಆಗಿದೆ ಫ್ರೆಂಡ್ಸ್. ಈಗ ಇದನ್ನು ವೈಪ್ ಮಾಡ್ಕೊಂಡು ನಾನು ಎತ್ತಿಟ್ಕೊಳ್ತೀನಿ. ವಾಶ್ ಮಾಡ್ಕೊಂಡಿದ್ದೀನಿ. ಇದೊಂದು ಬಟ್ಟೆಯಲ್ಲಿ ಅದನ್ನು ಫೋಲ್ಡ್ ಮಾಡಿ ಒಂದು 2 ಮಿನಿಟ್ಸು ಅದು ಕರಗತ್ತೆ, ಓಕೆನಾ? ಕರಗಲ್ಲ ಅಂತ ಏನಿಲ್ಲ. ಮತ್ತೆ ಈ ಕವರಲ್ಲಿ ಹಾಕಿ ಎತ್ತಿಡ್ತೀನಿ. ಓಕೆ, ಈಗ ಒಂದು 5 ನಿಮಿಷ ಹೀಗೆ ಬಿಟ್ಬಿಡ್ತೀನಿ, ಅದು ಇನ್ಫ್ಯೂಸ್ ಆಗಲಿ ಒಳಗಡೆ. ಆಮೇಲೆ ಸಿಗ್ತೀನಿ ನಿಮ್ಮ ಜೊತೆ. 5 ಮಿನಿಟ್ಸ್ ಆಗಿದೆ ಫ್ರೆಂಡ್ಸ್. ಈಗ ಅದು ಚೆನ್ನಾಗಿ ಸೆಟ್ಲಾಗಿದೆ, ಆಯಿತಾ? ಮುಲ್ತಾನಿ ಮಿಟ್ಟಿ, ಮುಲತಿ ಅಲ್ಲ, ಮುಲ್ತಾನಿ ಮಿಟ್ಟಿ. ಅಫ್ಕೋರ್ಸ್ ಮುಲತಿನೂ ಹಾಕ್ಕೊಳ್ಬೋದು. ಓಕೆ, ಸುಮಾರು ಜನ ಸಿಗ್ತಿಲ್ಲ ಮುಲತಿ ಮುಲತಿ ಅಂತ ಹೇಳ್ತಿದ್ದಾರೆ. ನಾನು ವಾಟ್ಸಪ್ ಲಿಂಕ್ ಕೊಟ್ಟಿದ್ರು. ಓಕೆ, ನಿಮಗಿದು ಕೈಗೆಟಕುತ್ತೆ, ಎಲ್ಲ ಅಂಗಡಿಲೂ ಸಿಗುತ್ತೆ. ಸೊ ಇದು ಅಪ್ಲೈ ಮಾಡಿ 10 ನಿಮಿಷ ಹಾಗೆ ಬಿಟ್ಬಿಡಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಓಕೆನಾ ಫ್ರೆಂಡ್ಸ್? ಆಲ್ಮೋಸ್ಟ್ 8 ಮಿನಿಟ್ಸ್ ಆಗಿದೆ. ಈಗ ರಿಮೂವ್ ಮಾಡ್ತಾ ಇದ್ದೀನಿ ಪ್ಯಾಕ್ನ. ನೋಡಿ, ಕ್ಲಾರಿಟಿ ಆಫ್ ಸ್ಕಿನ್. ಇದು ಪ್ರತಿದಿನ ಮಾಡಬೇಕು. ಆಲಮ್ ಒಂದು ನೋಡ್ಕೊಳ್ಳಿ, ಕೊಬ್ಬರಿ ಎಣ್ಣೆ ಆಗತ್ತಾ ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ನಿಮಗೆ ಸುಮಾರು ಜನದ ಕಮೆಂಟ್ಸ್ ಬಂದಿದೆ, ನನಗೆ ತುಂಬ ಖುಷಿ ಆಯಿತು. ಯಾಕಂದರೆ ಅವರೆಲ್ಲ ಅಷ್ಟು ನಂಬಿಕೆ ಇಟ್ಕೊಂಡು ಟ್ರೈ ಮಾಡಿದ್ದಕ್ಕೆ. ನೀಟಾಗಿ ಒಂದು ಸಲ ಫೇಸ್ ವಾಶ್ ಮಾಡ್ಕೊಂಬಿಡ್ತೀನಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿರಿ. ಓಪನ್ ಪೋರ್ಸ್ಗೆ ಕಮೆಂಟ್ಸ್ ಬರ್ತಿದೆ, ಡೆಫಿನೆಟಾಗಿ ವೀಡಿಯೋ ಮಾಡ್ತೀನಿ. ಓಕೆನಾ? ಒಂದು 20% ಆಫ್ ಮಾಯಿಶ್ಚರೈಸರ್ ಹಾಗೆ ಇರಲಿ. ಓಕೆ, ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಹೈಪ್ ಮಾಡಿ, ಆ 3 ಡಾಟ್ಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು 1 ರೂಪಾಯಿಯೂ ಖರ್ಚಾಗಲ್ಲ, ನನಗೂ 1 ರೂಪಾಯಿಯೂ ಬರಲ್ಲ ಅದರಿಂದ. ಸೊ ನೀವು ಲೈಕ್ ಮಾಡೋದ್ರಿಂದ 1 ರೂಪಾಯಿ ಬರುತ್ತೆ, ನೀವು ಹೈಪ್ ಮಾಡೋದ್ರಿಂದ 1 ರೂಪಾಯಿಯೂ ಬರಲ್ಲ. ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಇನ್ನೇನೋ ನಿಮ್ಮ ಡೌಟ್ಸು ಕ್ಯೂರೀಸ್ ಇದ್ದರೆ let me know. Thank you for watching. ಮತ್ತು ಸುನೀತಾ ಮ್ಯಾಮ್ಗೆ ಆಲ್ the best ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸುಮಾರು ಜನ ನಮ್ಮ ಉಮಾ ಹೆಗ್ಡೆ ಮ್ಯಾಮು, ಸುಮಾರಷ್ಟು ನೇಮ್ಸ್ನ ಈವ್ನಿಂಗ್ ಹೇಳ್ತೀನಿ ನಾನು, ಯಾಕಂದರೆ ಮರ್ತೋಗಿದ್ದೀನಿ ನಾನು, ಅಷ್ಟೊಂದು ಕಮೆಂಟ್ಸ್ ಇದೆ. ಈಗ ರೀಸೆಂಟಾಗಿ ಬಂದಿದ್ದು ಇವೆರಡು ಅಷ್ಟೇ, ಅದರಿಂದ ನೆನಪಿದೆ ನನಗೆ. ಓಕೆನಾ? ಸೊ ಒಂದು ಕಮ್ಯುನಿಟಿ ಪೋಸ್ಟ್ ಒಂದಷ್ಟು ಹೆಸರುಗಳನ್ನ ಹಾಕ್ತೀನಿ, 10ರ ಮೇಲೆ ಇದೆ, ಓಕೆನಾ? ಮತ್ತು ಸಂಜೆ ಅವ್ರದ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ. 2-3 ದಿನ ಹೋಗುತ್ತೆ ಅವ್ರ ಸ್ಕ್ರೀನ್ಶಾಟ್, ಅಷ್ಟೊಂದು ಹೆಸರು ಅಷ್ಟೊಂದು ಜನಕ್ಕೆ ಕ್ಯೂರ್ ಆಗಿದೆ. Thank you so much ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ. ಹೋಗಲ್ಲ. Thank you for watching.